ಹಾಯ್, ನೋಡ್ರಿ, ನಮ್ದು ಪಾರ್ಟಿ ಜೋರಿದೆ. ಕಜ್ಜಾಯ, ಆಂಬೊಡೆ, ಉದ್ದಿನವಡೆ ಎಲ್ಲ ತುಂಬ ಜೋರಿದೆ ನೋಡಿ ಎಲ್ಲ.
ಚೆನ್ನಾಗಿದೆ ಉದ್ದಿನ ವಡೆ, ಬಾ.
ಇಲ್ಲ, ಯಾಕೆ ಯಾಕೆ ಮುಚ್ಚಿದ್ರಿ?
ಬೇಗ ಬರ್ಬೇಕು.
ಹ್ಞೂ.
ಕೊಡು ಒಂಚೂರು ನಿನ್ ಕೈಲಿ. ಬಿಸಿ ಬಿಸಿ ಇದೆ, ಬೇಗ ಬರ್ಬೇಕು. ಏ, ಸೂರ್ಯ ಕರ್ಕೊಂಡ್ ಬರ ಅವ್ನು.
ನೋಡ್ರಿ, ಇವತ್ತು ಕಜ್ಜಾಯ, ಉದ್ದಿನವಡೆ, ಆಂಬೊಡೆ ಎಲ್ಲ ತೋರಿಸಿ ಉಷಾ ಎಲ್ಲ. ಹಾಂ, ವಿಡಿಯೋ ವಿಡಿಯೋ ನೋಡಿ, ಕಜ್ಜಾಯ ನೋಡಿ. ಹಾಂ ಹಾಂ ಹಾಯ್ ಹೇಳ್ರಿ ಎಲ್ಲ. ಪುಷ್ಪ, ಹಾಯ್ ಹೇಳ್ರಿ. ಪುಷ್ಪ, ಹಾಯ್ ಹೇಳ್ರಿ. ಹಾಂ ಹಾಂ.
ಅದೆಲ್ಲ ಹೇಳ್ಬೇಡ, ಯೂಟ್ಯೂಬ್ ಅಲ್ಲಿ ರೆಕಾರ್ಡ್ ಆಗುತ್ತೆ.
ನೋಡ್ರಿ, ಇವರೇ ಇದನ್ನ ಕಜ್ಜಾಯ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ವಡೆ ಮಾಡ್ತಾ ಇದ್ದಾರೆ. ಫೇಮಸ್ಸು ಕಜ್ಜಾಯದಾಗೆ, ವಡೆದಾಗೆ ಶಕುಂತ್ಲಾ ಅಂತ. ಹಾಂ, ಹೇಮಾ, ನೀವು ಕಾಣ್ತಾನೆ ಇಲ್ಲ. ಹಾಂ.
ಇವ್ರ ಮನೆದೆ ಟೆರೆಸ್ ಹೇಳಿ.
ಹಾಂ, ಇವ್ರ ಮನೆದೇ ಟೆರೆಸ್ ನೋಡ್ರಿ, ಎಲ್ಲ ಚೆನ್ನಾಗಿದೆ. ಪ್ರಜ್ಞಾಂತ ಫೈನಲ್ ಇಯರ್ ಇಂಜಿನಿಯರಿಂಗು. ನೋಡಿ, ಇಲ್ಲಿ ಎಲ್ಲ ಗಿಡ ಗಿಡ ಎಲ್ಲ ತುಂಬ ಚೆನ್ನಾಗಿದೆ. ಪ್ರತಿ ಸಲ ಇಲ್ಲೇ ಮಾಡೋದು ಪಾರ್ಟಿ ನಾವು. ಚಿತ್ರಾನ್ನ, ಆಂಬೊಡೆ, ಮೊಸರನ್ನ ಮತ್ತು ಇದು ಕಜ್ಜಾಯ, ಉದ್ದಿನವಡೆ ಎಲ್ಲ ನೋಡಿ, ತುಂಬ ಚೆನ್ನಾಗಿದೆ ಎಲ್ಲ.
School friends.
ಹಾಂ, ಕೊಡಿ, ಇದಂಗೆ ಕಂಟಿನ್ಯೂ ಮಾಡ್ತೀನಿ.
ಹತ್ರನಾ? ಒಬ್ಳೇ ಹೋಗಿದ್ದಾ?
ಓ, ಹೊಸ್ದಾಗಿ ಮಾಡಿರೋದ ಇದು. ಬ್ಯಾಕ್ ಬ್ಯಾಕ್ ಬಂದಿದೆ ನೋಡಿ.
ರಾಣ ರಾಣ.
ನೋಡಿ, ಆಂಬಡೆ, ಕಜ್ಜಾಯ, ಉದ್ದಿನವಡೆ.
ಆಡ್ಬಿಡ್ತಾನೆ ಇವಾಗ. ಹಂಗಾಯ್ತು.
ಉದ್ದಿನವಡೆ ಈಗ ಸ್ವಲ್ಪ ಎಲ್ಲ ಖಾಲಿ ಮಾಡಿದ್ವಿ, ಈಗ ಮತ್ತೆ ಹಾಕ್ತಾ ಇದ್ದಾರೆ. ಬೌಲಲ್ಲಿ ಸ್ವಲ್ಪ ಇದೆ.
ವೆರಿ ಗುಡ್ ಅಂತ ಹೇಳಿದ್ರೆ ಸಾಕು. ಸಪ್ರೇಟ್ ಹಾಲು ಹಾಕಿ ಒಂಚೂರು ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಸ್ಮ್ಯಾಶ್.
ಶಕುಂತ್ಲಾ, ಹಾಂ ಹೇಳಿ. ನಿಮ್ಮದೇ ಎಲ್ಲ ಬೋಂಡ ಬಜ್ಜಿ ಎಲ್ಲ. ಸುರೇಖಾ.
ಲೋಚನ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಬಿಟ್ಟು ಮಿಕ್ಕಿದ್ದೆಲ್ಲ
ಎಲ್ಲದೂ ಚೆನ್ನಾಗಿದೆ.
ಅಲ್ಲ, ಜಾಸ್ತಿ.
ಎಲ್ಲ ಹೆಂಗಿತ್ತು ಹೇಳ್ರಿ.
ರೀ, ಜಾಸ್ತಿ ಇದೆಯಾ?
ಊಟ ಊಟ ಹೆಂಗಿತ್ತೆಲ್ಲ?
ಸೂಪರ್ ಆಗಿತ್ತು.
ವಿದ್ಯಾ, ಊಟ ಹೆಂಗೈತೆ?
ಕಮ್ಮಿ ಹಾಕಿದೆ.
ಪುಷ್ಪ, ಊಟ ಹೆಂಗಿದೆ?
ಸರಿ, ಒಂದು 5 ಸ್ಪೂನ್ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಹಾಕಿ. ಉಪ್ಪೇನು ಹಾಕ್ಬೇಡ್ರಿ, ಸ್ವಲ್ಪ ತೆಳ್ಳಗೆ ಹಾಕ್ರಿ, ಗಟ್ಟಿಗೆ ಹಾಕ್ಬೇಡ್ರಿ.
ಕಡಿಮೆ ಜನ ಅನಿಸ್ತಾ ಇದೆ ಇವತ್ತು. ಹ್ಞೂ, ಸುಕನ್ಯರಿಲ್ಲ, ಮಕ್ಕಳಿಲ್ಲ, ಎಲ್ಲ ಮಕ್ಕಳುಗಳು ಇಲ್ಲ.
ವಡೆ ಎಲ್ಲ ಎರಡು
ಹ್ಞೂ.
ಚೆನ್ನಾಗಿತ್ತಾ? ಚಿತ್ರಾನ್ನ ಬಿಟ್ಟು ಸುರೇಖ ಅವ್ರ ಮನೆಗೆ ಚೆನ್ನಾಗಿತ್ತಾ?